ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ, ನಾನಿವತ್ತು ಕುರಿಗಳಿಗೆ ಒಂದು ಒಳ್ಳೆ ಲಿವರ್ ಟಾನಿಕ್ ಇದೆ, ನಾನು ಹಾಕಿದ್ದೀನಿ, ಆಗಲೇ ಯೂಸ್ ಮಾಡಿದ್ದೀನಿ, ಆಗಲೇ ನಿಮಗೊಂದು ತೋರಿಸ್ಬೇಕಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಹಾಕಿ ನೋಡಿ, ತುಂಬ ಚೆನ್ನಾಗಿದೆ ಈ ಟಾನಿಕ್, ಲಿವರ್ ಟಾನಿಕ್ಕು. ತುಂಬ ಚೆನ್ನಾಗಿ ಮೇಯ್ತಿದೆ, ತುಂಬ ಹಾಲಿನ ಪ್ರಮಾಣ ಕೂಡ ಹೆಚ್ಚಾಗಿದೆ. ನಾನು ಹಾಕಿದ್ದೀನಿ ಆಗಲೇ. ಹಾಲಿನ ಪ್ರಮಾಣ 3 ದಿವಸ ಕಂಟಿನ್ಯೂ ಹಾಕ್ಬೇಕು, 3 ದಿವಸ ಕಂಟಿನ್ಯೂ ಹಾಕಬೇಕು. 3 ದಿವಸ ಹಾಕಿದ ಮೇಲೆ ಒಂದು 2 ದಿವಸ ಬಿಟ್ಟು ಮತ್ತೆ ಎಣ್ಣೆ ಉಳಿದ್ರೆ ಕೂಡ ಹಾಕ್ಬೇಕು. ನಾನು 5 ಲೀಟ್ರ್ ತಂದಿದ್ದೀನಿ. 5 ಲೀಟ್ರು 3 ದಿವಸ ಹಾಕಿದ್ದೀನಿ. 3 ದಿವಸ ಹಾಕಿ ಇನ್ನೂ ಸ್ವಲ್ಪ ಉಳಿದ್ರೆ ಮತ್ತೆ ಒಂದು 2 ದಿವಸ ಗ್ಯಾಪ್ ಬಿಟ್ಟು ಮತ್ತೆ ಹಾಕ್ಬೋದು. ತುಂಬ ಚೆನ್ನಾಗಿ ಮೇಯ್ತಿದೆ, ತುಂಬ ಆರೋಗ್ಯ ಆಗಿದೆ, ಹಾಲಿನ ಪ್ರಮಾಣ ಕೂಡ ತುಂಬ ಚೆನ್ನಾಗಿದೆ. ಆರೋಗ್ಯಕರ ಕುರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಟೈಗರ್ ಸಾಕೋರಾಗಿರ್ಬೋದು, ಅಥವಾ ಕುರಿ ಸಾಕಾಣಿಕೆ ಮಾಡೋರಾಗಿರ್ಬೋದು, ಅಥವಾ ಯಾರಾಗಿರ್ಬೋದು, ಆ ಲಿವರ್ ಟಾನಿಕ್ ಒಂದು ತೋರಿಸ್ತಾ ಇದೆ ನೋಡಿ.
Active Liver
Liver active
liver
liver ಸಾಲ್ ಲಿವರ್ ಸಾಲ್ ಲಿವರ್ ಸಾಲ್ ಲಿವರ್ ಸಾಲ್ tonic,
active.
Active more liver tonic ಅಂತ ಇವೆರಡು ಮಿಕ್ಸ್ ಮಾಡಿ ಹಾಕಿ ತುಂಬ ಚೆನ್ನಾಗಿದೆ. 3 ದಿವಸ ಕಂಟಿನ್ಯೂ ಹಾಕ್ಬೋದು. 3 ದಿವಸ ಕಂಟಿನ್ಯೂ ಹಾಕಿದರೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೇಯ್ತಿದೆ, ತುಂಬ ಆರೋಗ್ಯ ಆಗಿದೆ. ಇವೆರಡು ಮಿಕ್ಸ್ ಮಾಡಿ ನೀವು ಎಷ್ಟು ಬೇಕು ಅಷ್ಟು ಹಾಕ್ಬೋದು. ಅಷ್ಟು ಮಿಕ್ಸ್ ಮಾಡಬೇಡಿ, ಅಷ್ಟು ಮಿಕ್ಸ್ ಮಾಡಿದ್ರೆ ಸೈಡ್ ಎಫೆಕ್ಟ್ಸ್ ತುಂಬ ಇದೆ. ನೀವು ಎಷ್ಟು ಎರಡು ಇರುತ್ತಲ್ಲ, ಎರಡು ಮಿಕ್ಸ್ ಮಾಡಿ ಹಾಗೆ ಇಟ್ಬಿಡಿ ಬಾಟಲ್. ಮಿಕ್ಸ್ ಮಾಡಿದ ನಂತರ ಹಾಕಬೇಕಾಗುತ್ತೆ. ಮಿಕ್ಸ್ ಮಾಡಿ ನೀವು ಸಣ್ಣೊಂದು ಒಂದು ಬೇರೆ ಡಬ್ಬಿ ತಗೋರಿ. ಆ ಡಬ್ಬಿಯಲ್ಲಿ ಇವತ್ತು 100 ಕುರಿದ್ರೆ 1 ಲೀಟ್ರು ಹಾಕಿಕೊಳ್ಳಿ. ಇದೊಂದು 20 ml ಹಾಕಿ ಸಾಕು. 100 ಕುರಿಗೆ 20 ml, ಇದೊಂದು ಲೀಟ್ರ್ ಎಣ್ಣೆಗೆ. 100 ಕುರಿಗೆ 20 ml ಇದು. ಇನ್ನು 1 ಲೀಟ್ರು ಲಿವರ್ ಟಾನಿಕ್ಕಿಗೆ ಇದು 20 ml ಸಾಕು. 200 ಕುರಿದ್ರೆ ನೀವು ಅಷ್ಟು ಮಿಕ್ಸ್ ಮಾಡಿಬಿಡಿ. 200 ಕುರಿದ್ರೆ 2 ದಿವಸ ಬರುತ್ತೆ ಅಷ್ಟೇ. 5 ಲೀಟ್ರ್ ಇದು ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿದೆ, ಹಾಕಿ ನೋಡಿ. ಇನ್ನೊಂದು ಇದೆ ಲಿವರ್ ಪ್ರೂಟನ್ ಅಂತ. ಲಿವರ್ ಪ್ರೂಟನ್ನು ಅದು ಕೂಡ ತುಂಬ ಒಳ್ಳೆಯ ಎಣ್ಣೆ ಟಾನಿಕ್ ಲಿವರ್. ಅದೊಂದು ಹಾಕಿ. ಆ ವಿಡಿಯೋ ನನ್ನ ಹತ್ರ ಡಬ್ಬಿ ಇಲ್ಲ, ಅದು ಬಟ್ ತೋರಿಸ್ತಾ ಇದ್ದೀನಿ ಇವತ್ತು. ಆ ಡಬ್ಬಿ ಹಾಕಿದ್ದೀನಿ ಆಗಲಿ, ಬಟ್ ತೆಗೆದಿಲ್ಲ. ಆ ವಿಡಿಯೋ ಹಾಕಿದಾಗ ನಾನು ಇನ್ನೊಂದು ಸಲ ಒಳ್ಳೆ ಒಳ್ಳೆ ಮೆಸೇಜ್ ಕೊಡ್ತಾಯಿದ್ದೀನಿ ನಿಮಗೆ. ಇಂಜೆಕ್ಷನ್ ಯಾವ ಟೈಮಿಗೆ ಏನು ಮಾಡಬೇಕು ಅಂತ ಎಲ್ಲ ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮಗೆ, ಮತ್ತು ಹಂಚ್ಕೊಳ್ತೀನಿ. ಅದಕ್ಕೋಸ್ಕರ ನಾನು ಕುರಿಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಕುರಿ ಮತ್ತು ಮೇಕೆ ಸಾಕಾಣಿಕೆ, ಟೈಗರ್ ಸಾಕಾಣಿಕೆ.
ಎಲ್ಲ ಮಾಹಿತಿ ತಿಳಿಸ್ಕೊಡ್ತೀನಿ ನಿಮಗೆ. ವಿಡಿಯೋ ಇಷ್ಟ ಆದರೆ ನೋಡಿ, ಒಳ್ಳೊಳ್ಳೆ ಮೆಸೇಜ್ ಕೊಡ್ತೀನಿ. ಇನ್ನೊಂದು ಇಂಜೆಕ್ಷನ್ ಯಾವ ಟೈಮಿಗೆ ಏನು ಮಾಡೋಕ್ಕಂತ ಹೇಳಿ ಕೊಡೋಕೆ ಇಷ್ಟಪಡ್ತೀನಿ. ನೋಡೋಣ, ತುಂಬ ಚೆನ್ನಾಗಿ ಗಿಡ ಮಾಡೋಕ್ಕೆ ಇಷ್ಟಪಡ್ತೀನಿ. ದೊಡ್ಡ ಮಿಕ್ಸ್ ಮಾಡಿ ಹಾಕಿ, ತುಂಬಾ ಒಳ್ಳೆಯ ಕಾಣಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಕಿ ನೋಡಿ, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಮತ್ತೆ. Thank you so much.